ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತು ತಾವೆಲ್ಲ ನೋಡಿದಂತೆ ತಮ್ಮನೆಲ್ಲ ನೋಡಿದ ತಕ್ಷಣ ನಮಗೆ ಗೊತ್ತಾಗಿರ್ಬೋದು ಇವತ್ತಿನ ವಿಷಯ ಅತ್ಯಂತ ಸೂಕ್ಷ್ಮ ಮತ್ತು ಮಹತ್ವದಾಗಿದೆ ಅಂತ. ಸೊ ವಿಡಿಯೋನ ಮುಂದುವರಿಸುವ ಪೂರ್ವದಲ್ಲಿ ತಾವೆಲ್ಲ ಹೊಸದಾಗಿ ಈ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವಂತಹ ಗಂಟೆ ಚಿಹ್ನೆಯನ್ನು ಒತ್ತುವ ಮೂಲಕ ನಾವು ಹಾಕುವ ವಿಶೇಷ ವಿಡಿಯೋ ಮೊದಲು ನಿಮ್ಮ ಆದ್ಯತೆಯಾಗಿರಲಿ ಅನ್ನುವಂಥದ್ದನ್ನು ತಿಳಿಸ್ತಾ, ಮತ್ತು ಸಾಧ್ಯ ಆದಷ್ಟು ಹೆಚ್ಚು ಹೆಚ್ಚು ಶೇರ್ಗಳನ್ನು ಮಾಡಿದ್ರೆ ಈ ಒಂದು ವಿಷಯ ಎಲ್ಲರಿಗೂ ಕೂಡ ಮುಟ್ಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಹೆಚ್ಚು ಸಮಯ ಮಾಡದೇನೆ ಇವತ್ತಿನ ಈ ಒಂದು ವಿಷಯಕ್ಕೆ ನಾವು ನೀವೆಲ್ಲ ಬಂದು ಬಿಡೋಣ. ಮಿತ್ರರೇ, ಯಾರು ದೇವರು ಅನ್ನುವಂಥ ಒಂದು ಜಿಜ್ಞಾಸೆಯ ಪ್ರಶ್ನೆ ನಮಗೂ ನಿಮಗೂ ಎಲ್ಲರಿಗೂ ಕೂಡ ಸಾಮಾನ್ಯವಾಗಿ ಕಾಡಿರ್ತದೆ. Who is the God? ಯಾರು ದೇವರು, ಹೇಗಿದ್ದಾನೆ, ಹೀಗೆ ಅನೇಕ ಒಂದು ಮೂಲಭೂತ ಪ್ರಶ್ನೆಗಳನ್ನು ಅಲ್ಲಿ ಎತ್ತ. ಸೊ ನಾವು ನೋಡಿದೀವಾ ಅಥವಾ ನೋಡಿದವರಿದ್ದಾರಾ, ಹೇಗಿದ್ದಾರೆ, ಹೀಗೆ ನಮಗೆ ನಾವೇ ಪ್ರಶ್ನೆಯನ್ನ ಹಾಕೊಂಡಾಗ ಎಲ್ಲದಕ್ಕೂ ಉತ್ತರ ಸಿಗ್ತಾ ಅಂದ್ರೆ ಎಸ್ ಸಿಗುತ್ತೆ. ಎಲ್ಲಿ ಸಿಗುತ್ತೆ? ನಮಗೆ ಅತ್ಯಂತ ಸಮೀಪವಾಗಿ ನಮ್ಮ ಭಾಷೆಯಲ್ಲಿ, ನಾವು ಮಾತನಾಡುವ ಭಾಷೆಯಲ್ಲಿನೇ ಸಿಗುವಂತ ಉತ್ತರ ವಚನ ಸಾಹಿತ್ಯದಲ್ಲಿ ದೇವರು ಹೇಗಿದ್ದಾನೆ ಅನ್ನುವುದಕ್ಕೆ ಉತ್ತರ ಇದೆ. ಆದರೆ ಆ ಒಂದು ಕಲ್ಪನೆಗೆ ಹೋಗುವ ಪೂರ್ವದಲ್ಲಿ ಒಂದು ಸಣ್ಣದಾದ ವಿಷಯವನ್ನು ನಾವು ಹೇಳೋದಾದ್ರೆ, ನಾವೇನು ಅನೇಕ ದೇವರನ್ನ ಹುಡುಕುವಂತಹ ಧರ್ಮದ ಏನಿದ್ದೇವೆ, ಸೊ ವಿವಿಧ ಧರ್ಮಗಳು ಎಲ್ಲರ ಮೂಲ ಉದ್ದೇಶ ಆ ಪರಬ್ರಹ್ಮ ಸ್ವರೂಪ ಪರಮಾತ್ಮನನ್ನು ಸೇರುವುದೇ ಆಗಿರ್ತದೆ. ಹಾಗಾಗಿ ನಾ ಎಲ್ಲ ಧರ್ಮವನ್ನ ಒಂದೊಂದು ಪುಷ್ಪಕ್ಕೆ ಹೋಲಿಸಿದಾಗ, ಸೊ ಪ್ರತಿಯೊಂದು ಧರ್ಮವೂ ಒಂದೊಂದು ಪುಷ್ಪ ಅಂತ ಹೇಳಿ ನಾವು ಪರಿಗಣಿಸಲ್ಪಟ್ಟಾಗ, ಸೊ ದೇವ ಅನ್ನುವಂಥವನು ಪರಮಾತ್ಮನೇ ಎಲ್ಲರಿಗೂ ಒಬ್ಬನೇ. ಹಾಗಾಗಿ ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮೆಲ್ಲರ ಪುಷ್ಪಗಳು ಕೊನೆಯದಾಗಿ, ನಮ್ಮೆಲ್ಲರ ಪ್ರಾರ್ಥನೆಗಳು ಕೊನೆಯದಾಗಿ ಯಾರ ಮುಡಿಗೆ, ಯಾರ ಪಾದಕ್ಕೆ ಸ್ಪರ್ಶವಾಗ್ತವೆ ಅಂದರೆ ನಿಜ ದೈವದ ಪಾದಕ್ಕೇನೆ ಸ್ಪರ್ಶವಾಗ್ತವೆ ಅನ್ನುವಂಥದ್ದು. ಆದರೆ ಹೆಸರು ಹೇಳುವಂಥದ್ದು ಭಿನ್ನ, ಹೂ ಅರ್ಪಣೆ ಮಾಡುವಂಥದ್ದು ಭಿನ್ನ, ಹೀಗೆ ಭಿನ್ನ ಸ್ವರೂಪದ ಆಚರಣೆಯಲ್ಲೂ ಕೂಡ ಏಕೋ ಸ್ವರೂಪದ ಪರಮಾತ್ಮನನ್ನು ಮುಟ್ಟುವುದೇ ಆಗಿರ್ತದೆ. ಅದು ಪರಬ್ರಹ್ಮ ಸ್ವರೂಪದ ದೇವರ ಅಂತ ನಾವಲ್ಲಿ ಪರಿಗಣಿಸಬಹುದು. ಹಾಗಾಗಿನೇ ವಚನ ಸಾಹಿತ್ಯದಲ್ಲಿ ಅತ್ಯಂತ ಪರಿಪಕ್ವವಾದ ಒಂದು ವಚನ ಇದೆ ಬಂಧುಗಳೇ. ಅದು ನಮಗೆ ಸ್ಪಷ್ಟವಾದ ಪರಿಕಲ್ಪನೆಯನ್ನು ಹೇಳಿಕೊಡ್ತದೆ ಯಾರು ದೇವರು ಅಂತ. ಜಗದಗಲ ಮಿಗೆಯಗಲ ನಿಮ್ಮಗಲ, ನೋಡ್ರಿ, ಜಗದಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ. ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಎಂತಹ ಒಂದು ವ್ಯಾಖ್ಯಾನವನ್ನ ದೇವಕ್ಕೆ ಕೊಟ್ಟಿದ್ದಾರೆ ಇಲ್ಲಿ ನೋಡ್ರಿ. ಜಗದಗಲ ನೋಡ್ರಿ, ಇಡೀ ಜಗತ್ತು ಎಷ್ಟಿದೆ ಅದಕ್ಕಿಂತ ಬಹಳ ದೊಡ್ಡವಾದ ಸ್ವರೂಪ ದೈವಂದು. ಮಿಗೆಯಗಲ, ಇಡೀ ದೊಡ್ಡ ಮಿಗೆ ಏನಿದೆ ನಮ್ದು ಅದಕ್ಕಿಂತ ದೊಡ್ಡ ಸ್ವರೂಪ. ನಿಮ್ಮಗಲ, ಈ ಪಾತಾಳ ಎಷ್ಟಿದೆ ಅಲ್ಲ, ಆ ಪಾತಾಳಕ್ಕಿಂತ ಮುಂದೆ, ಅದಕ್ಕೆ ಅಂತಾರೆ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ ಪಾದ. ದೇವರ ಪಾದ ಹೆಂಗಿದಾವಂತೆ, ಆ ಪಾತಾಳಕ್ಕಿಂತನೂ ಕೆಳಗಡೆ. ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಇಡೀ ಬ್ರಹ್ಮಾಂಡವನ್ನು ಮೀರಿಸುವಂತಷ್ಟು ಎತ್ತರದಲ್ಲಿ ನಿಮ್ಮ ಶ್ರೀ ಮುಕುಟ ಇದೆ. ನೋಡಿದವ್ರು ಇಲ್ಲ ಅಂತ. ಅದೊಂದು ಇನ್ಫಿನಿಟಿ, ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಷ್ಟೊಂದು ಅಗಮ್ಯ ನೋಡ್ರಿ, ಅಗೋಚರ, ಯಾರಿಗೂ ಕಾಣದವು, ಅಪ್ರತಿಮ, ಪರ್ಯಾಯ ವಸ್ತುವೇ ಇಲ್ಲ. ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರೆಯ. ನನಗೋಸ್ಕರ ನಿರಾಕಾರ ಸ್ವರೂಪನಾದ ಪರಬ್ರಹ್ಮನೇ ನನಗೋಸ್ಕರ ಆಕಾರ ರೂಪದಲ್ಲಿ ತಾಳಿ ಲಿಂಗ ರೂಪದಲ್ಲಿ ಬಂದು ನನ್ನ ಕೈಯಲ್ಲಿ ಕೂತಿಯಲ್ಲ, ಎಂತಹ ದೊಡ್ಡ ಪರಮಾತ್ಮ. ಹಾಗೆ ದೇವ ಅನ್ನುವಂಥ ಪರಿಕಲ್ಪನೆ ಏನಿದೆ ಅದು ಅತ್ಯಂತ ವಿಶಾಲವಾದದ್ದು, ಅತ್ಯಂತ ಸೂಕ್ಷ್ಮವಾದದ್ದು. ನಾವೆಲ್ಲ ವೈಜ್ಞಾನಿಕ ಪರಂಪರೆಯಲ್ಲಿ ಈ ದೇವಕಣವನ್ನು ಕಂಡುಹಿಡಲಿಕ್ಕೆ ಅನೇಕ ಸ್ಫೋಟಗಳನ್ನೆಲ್ಲ ಮಾಡಿ ಆ ಒಂದು ವೈಜ್ಞಾನಿಕ ರೂಪದಲ್ಲೂ ಕೂಡ ದೇವಕಣ ಇದೆ ಅನ್ನುವಂಥದ್ದು ನಮಗೆ ತಿಳಿಸ್ಕೊಡ್ತದೆ. ಮಿತ್ರರೇ, ಒಂದು ಸಣ್ಣ ಸ್ವಲ್ಪ ಭಾವನೆಯಿಂದ ಯೋಚನೆ ಮಾಡೋಣ. ಒಂದು ಸಸ್ಯ ಬೀಜ ಆಗಿ ಮೊಳಕೆ ಒಡೆಯುವಂತ ಪ್ರಕ್ರಿಯೆ ಆಗಿರ್ಬೋದು, ಅಥವಾ ಯಾವುದೇ ಒಂದು ಕಾರ್ಯಕ್ರಮವನ್ನು ನೀವೇ ಆರ್ಗನೈಸ್ ಮಾಡ್ತಾ ಇದ್ದೀರಿ ಅಂತ ಅನ್ಕೊಳ್ಳೋಣ. ಆ ಕಾರ್ಯಕ್ರಮದಲ್ಲಿ ಒಬ್ಬ ಆರ್ಗನೈಸರ್ ಇಲ್ಲ ಅಂದ್ರೆ ಅಥವಾ ಒಬ್ಬ ಸಂಘಟಕ ಇಲ್ಲ ಅಂದ್ರೆ ಎಷ್ಟೊಂದು ಎಡವಟ್ಟಾಗ್ತದೆ ಅಂತದನ್ನು ಕೂಡ ನೀವು ನೋಡಿದ್ದೀರಿ. ಹೀಗೆ ಒಂದು ದಿನ ಅಥವಾ ಒಂದು ಗಂಟೆ ನಡೆಯುವ ಕಾರ್ಯಕ್ರಮಕ್ಕೆ ಒಬ್ಬ ಆರ್ಗನೈಸರ್ ಇದ್ದಾನೆ ಎಂದಾದರೆ, ಈ ಪ್ರಕೃತಿಯಲ್ಲಿ ಬೆಳಗಿನಿಂದ ಹಿಡಿದು ಸಂಜೆವರೆಗೂ, ರಾತ್ರಿ ಎಲ್ಲ ಹೊತ್ತಿನಲ್ಲೂ ಕೂಡ ಆ ಎಲ್ಲ ಸಹಸ್ರಾರು ಕೋಟಿ ಜೀವರಾಶಿಗಳಲ್ಲಿ ಎಲ್ಲವೂ ಕೂಡ ಆ ಚಲನಾತ್ಮಕ ಶಕ್ತಿ ಏನ್ ನಡೆಸ್ತದೆ ಅದು ನಿಜವಾದ ದೈವವಲ್ಲವೇ? ನಾವು ಅದನ್ನು ನೋಡ್ಬೇಕಾಗಂತಿಲ್ಲ, ಅದನ್ನ ಆಸ್ವಾದನೆ, ಅದರ ಭಾವನೆ, ಅದನ್ನ ನಮ್ಮ ಅಂತರಾತ್ಮಕ್ಕೆ ತಗೊಳ್ಬೇಕಾಗ್ತದೆ. ಹಾಗಾಗಿನೇ ಶಂಕರಾಚಾರ್ಯ ಹೇಳಿದ್ರಲ್ಲ, ಅಹಂ ಬ್ರಹ್ಮಾಸ್ಮಿ, ನಮ್ಮಲ್ಲಿನೇ ಶಿವನಿದ್ದಾನೆ. ಆದರೆ ಆ ದೈವವನ್ನ, ಆ ಇಡೀ ನಿರಾಕಾರ ಪರಬ್ರಹ್ಮ ಸ್ವರೂಪವನ್ನ ನೋಡುವ ಒಳದೃಷ್ಟಿಯ ಜ್ಞಾನ ನಮಗೆಲ್ಲ ಅತ್ಯಂತ ಅವಶ್ಯಕ ಇದೆ. ಕೇವಲ ನಾವು ಮುಂದೆ ಕಾಣುವಂತಹ ದೇವರನ್ನ, ರೂಪದಲ್ಲಿರುವಂತಹ ದೇವರನ್ನ ಮಾತ್ರ ಸ್ಮರಣೆ ಮಾಡೋದಲ್ಲ, ಆ ನಿರಾಕಾರ ಪರಬ್ರಹ್ಮ ಸ್ವರೂಪನನ್ನ ನಾವು ನೋಡಬೇಕಾಗಿದೆ. ಅತ್ಯಂತ ನಾವು ಅನ್ಕೊಂಡಂಗೆ ಆ ದೇವರ ಪರಿಕಲ್ಪನೆ ಅತ್ಯಂತ ಸಣ್ಣ ವಿಷಯ ಏನಲ್ಲ, ಬಹಳ ದೊಡ್ಡದದು. ನಾವು ಆ ಬಗ್ಗೆ ಮಾತನಾಡೋಕ್ಕೆ ಕೂಡ ಬಹಳ ಸಣ್ಣವರು ನಾವು, ಯಾಕಂದ್ರೆ ಅದು ಆ ಥರದ್ದು ಘನತರವಾದದ್ದು ಅಂತ. ಆದರೆ ನಿರಾಕಾರ ಸ್ವರೂಪ, ಹಾಗಾಗಿ ಇಲ್ಲವೇ ಇಲ್ಲ ಅಂತ ಏನು ಹೇಳ, ಅದು ಘನತರವಾದದ್ದು, ನಿರಾಕಾರ ಸ್ವರೂಪವಾದದ್ದು. ಅದಕ್ಕೆ ಆಕಾರ ಕೊಟ್ಟು ನಾವು ಸ್ಮರಣೆ ಮಾಡ್ತಾ ಇದ್ದೇವೆ. ಯಾಕಂದ್ರೆ ನಮ್ಮ ಮನಸ್ಥಿತಿ ಅಷ್ಟೇ, ನಾವು ಮನುಷ್ಯರಾಗಿರೋದ್ರಿಂದ ನಾವು ಅದಕ್ಕೆ ಆಕಾರ ಸ್ವರೂಪ ಕೊಟ್ಟು ಆ ನಿರಾಕಾರ ಬ್ರಹ್ಮನನ್ನ ಆಕಾರ ಬ್ರಹ್ಮನನ್ನಾಗಿ ಮಾಡಿಕೊಂಡು ನಮ್ಮ ಪೂಜಾ ಆಚರಣೆಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ದೈವ ಸ್ವರೂಪ ಅನ್ನೋದೇನಿದೆ ಮಿತ್ರರೇ, ಅತ್ಯಂತ ದೊಡ್ಡದಾದ ಪರಿಕಲ್ಪನೆ. ಅದನ್ನ ನಾವು ನೀವೆಲ್ಲ ಕೇವಲ ನೋಡುವುದರಿಂದ ಮಾತ್ರ ಸಾಧ್ಯವಾಗೋದಿಲ್ಲ, ಅದನ್ನ ಅಥವಾ ಅದನ್ನ ನಾವು ಸ್ಪರ್ಶಿಸೋದ್ರಿಂದ ಮಾತ್ರ ನಮಗೆ ದೈವದ ಪರಿಕಲ್ಪನೆ ಆಗೋದಿಲ್ಲ. ಅದರ ಸಾಧನೆ ಅತ್ಯಂತ ಅವಶ್ಯಕ, ಅದರ ನಿಜವಾದ ಅಧ್ಯಯನ ನಮಗೆ ಅತ್ಯಂತ ಅವಶ್ಯಕ. ಹೀಗಿದ್ದಾಗ ಮಾತ್ರ ನಮಗೆ ದೇವರ ಪರಿಕಲ್ಪನೆಯ ಬಗ್ಗೆ ತಿಳಿಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇವತ್ತಿನ ಈ ಸಂಚಿಕೆಯಲ್ಲಿ ದೇವರು ಯಾರು ಅನ್ನುವುದಕ್ಕೆ ತಮಗೊಂದು ಸ್ಪಷ್ಟ ಪರಿಕಲ್ಪನೆ ಸಿಕ್ಕಿದೆ ಅಂತ ಭಾವಿಸ್ತಾ ಮುಂದಿನ ವಚನದಲ್ಲಿ ಮತ್ತೆ ನಾವು ನೀವೆಲ್ಲ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.